ಅಶೋಕುಮಾರ್ ಶೈ ಇಲ್ಲ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗಳಲ್ಲಿ ರೈತರ ಕುಂಕಿ ಹಕ್ಕಿನ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣವು ಸರ್ಕಾರದ ರೈತರ ಹಿತದೃಷ್ಟಿಯಿಂದ ಅಫಿಡವಿಟ್ ಸಲ್ಲಿಸುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳೆದಿದ್ದೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಉತ್ತರ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಅವರ ಏನು ವರ್ಗ ಜಾಗ ಇದೆ ಸಭಾಧ್ಯಕ್ಷರೇ ಆ ಜಾಗಕ್ಕೆ ಪಕ್ಕ ಇರುವಂತಹ ಕುಂಕಿ ಜಾಗದನ್ನು ಅವರ ಹಕ್ಕನ್ನು ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಐವತ್ತು ರೈತರು ಇದ್ದಾರೆ ಸಭಾಧ್ಯಕ್ಷರೇ ಉಡುಪಿ ಜಿಲ್ಲೆಯಲ್ಲಿ ಎರಡು ಲಕ್ಷ ಹತ್ತು ಸಾವಿರದ ಆರುನೂರ ಹತ್ತು ಇದ್ದಾರೆ ಅವರ ಪಟ್ಟಸ್ಥಳದಲ್ಲಿ ಪಕ್ಕದಲ್ಲಿರುವಂಥ ಕುಂಕಿ ಜಾಗವನ್ನು ನಾವು ಅವರು ಕೃಷಿ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರು ನಾನು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ಸುಪ್ರೀಂ ಕೋರ್ಟಿನಲ್ಲಿ ಯಾವುದೇ ದಾವೆ ಬಾಕಿ ಇರುವುದಿಲ್ಲ ಮತ್ತೆ ಈ ಜಾಗವನ್ನು ಸರಕಾರದಿಂದ ಅವರಿಗೆ ಕೊಡಲಿಕ್ಕೆ ಮಂಜೂರು ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು ನಾವು ಬಗರುಕುಂ ಸಮಿತಿಯಲ್ಲಿ ಆಕ್ರಮ ಸಕ್ರಮ ಜಾಗವನ್ನು ಅವರಿಗೆ ಕೊಡುವಾಗ ಅಲ್ಲಿ ಎಲ್ಲ ಅಧಿಕಾರಿಗಳು ಅದರಲ್ಲಿ ಬಡದಿದ್ದಾರೆ ಕುಮ್ಕಿ ಹಕ್ಕಿನ ದಾವೆ ಸುಪ್ರೀಂ ಕೋರ್ಟಿನಲ್ಲಿ ಬಾಕಿ ಇರುವುದರಿಂದ ಈ ಕಡತವನ್ನು ತಡೆ ಹಿಡಿಯಲಾಗಿದೆ ಸುಪ್ರೀಂ ಕೋರ್ಟ್ನ ದಾವೆ ಇತ್ಯರ್ಥ ಆದ ನಂತರ ಕುಮ್ಕಿ ಹಕ್ಕಿನ ವಿಚಾರವನ್ನು ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ಈಗ ಕಂದಾಯ ಇಲಾಖೆಯಿಂದ ಉತ್ತರ ಬಂದರಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಯಾವುದೇ ದಾವೆಗಳು ಪೆಂಡಿಂಗ್ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ನಮ್ಮ ಕಂದಾಯ ಇಲಾಖೆಯಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಾವೇನು ಮಾತಾಡುವುದಿಲ್ಲ ನಮ್ಮ ಕೃಷ್ಣ ಬೈರೇಗೌಡರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರು ಎಷ್ಟೋ ವರ್ಷದಿಂದ ಪೆಂಡಿಂಗ್ ಇರುವಂತದ್ದು ನಮ್ಮ ಕುಮಕಿ ಹಕ್ಕು ಸಭಾಧ್ಯಕ್ಷರು ಇದು ಆ ಭಾಗ ನಮ್ಮ ಚಿಕ್ಕಮಂಗ್ಳೂರು ಈ ಕಡೆಗೂ ಇದೆ ಇದಕ್ಕೆ ಒಂದು ಕಾನೂನು ಮಾಡಿ ಈಗ ಮಾತಾಡುವಾಗ ಲಾಸ್ಟ್ ಟೈಮ್ ನಾವು ಕೂಡ ಇದರ ಬಗ್ಗೆ ಮಾತಾಡುವಾಗ ಕಂದಾಯ ಸಚಿವರ ಒಂದು ವಿಚಾರವನ್ನು ಉಲ್ಲೇಖ ಮಾಡಿ ಸಭಾಧ್ಯಕ್ಷರೇ ನಮಗೆ ಸರಕಾರಕ್ಕೆ ಯಾವುದೇ ಜಾಗಗಳಿಲ್ಲ ಮಸನಕ್ಕೆ ಜಾಗ ಬೇಕಿದ್ರು ನಾವು ಪರ್ಚೇಸ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು ಸಭಾಧ್ಯಕ್ಷರೇ ನಾವು ಈ ಸದನದಲ್ಲಿ ಒಂದು ವಿಚಾರವನ್ನು ಉಲ್ಲೇಖ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷರೇ ನನ್ನ ವಿಧಾನ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಗೇರು ಬೀಜಕ್ಕೆ ಲೀಸ್ ಕೊಟ್ಟಿರುವಂತಹ ಜಾಗ ಸುಮಾರು ಆರ್ನೂರು ಎಕರೆ ಇದೆ ಸಭಾಧ್ಯಕ್ಷರ ಈ ಆರ್ನೂರು ಎಕರೆ ಜಾಗ ಲೀಸ್ ಮುಗ್ದು ಹತ್ತು ವರ್ಷ ಆಗಿದೆ ಹತ್ತು ವರ್ಷ ಆದರೂ ಕೂಡ ಸರ್ಕಾರ ಒಂದು ಆರ್ಡರ್ ಓಡಿಸಿದ ಸಭಾಧ್ಯಕ್ಷರ ಇಲ್ಲಿ ಎಂಟು ಮೂರು ಎರಡು ಸಾವಿರದ ಇಪ್ಪತ್ ಮೂರಕ್ಕೆ ಒಂದು ಆದೇಶ ಹೊಡೆಸ್ತದೆ ಸರ್ಕಾರ ಗ್ರಾಂಟ್ ಆಫ್ ದ ಲೀಸ್ ಲ್ಯಾಂಡ್ ದ ಪರ್ಸನ್ ಈಸ್ ಹೂ ದ ಲ್ಯಾಂಡ್ ಲೀಸ್ಡ್ ಫಾರ್ ದ ಪರ್ಪಸ್ ಆಫ್ ದ ಕ್ಯಾಶೋ ಕಲ್ಟಿವೇಶನ್ ಟು ಬಿ ಗ್ರಾಂಟೆಡ್ ಅಂತ ಕೊಡ್ತಾರೆ ಅದು ಕ್ಯಾಶೋ ಇಲ್ಲಿ ಸರ್ಕಾರ ರೈತರು ಏನು ಅವರು ಕೃಷಿ ಮಾಡಿದ್ದಾರೆ ಅವರ ಕುಮಿ ಹಕ್ಕನ್ನು ಕೊಡುವುದಿಲ್ಲ ಇಲ್ಲಿ ಲಕ್ಷ ಕಟ್ಟಲೆ ಇರುವಂತಹ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಎಕರೆ ಇದ್ರೆ ಎಷ್ಟು ಇರಬಹುದು ಅಂತ ನೀವು ತಿಳ್ಕೊಳ್ಳಿ ಅದನ್ನು ಅವರಿಗೆ ಲೀಸ್ ಮಾಡಲಿಕ್ಕೆ ಕೊಡ್ತಾ ಇದೆ ರೈತರು ಇವತ್ತು ಕೃಷಿ ಮಾಡಿಕೊಂಡು ಇಷ್ಟು ವರ್ಷದಿಂದ ಬಂದ ಕೃಷಿಗೆ ಅದಕ್ಕೊಂಡು ಆ ಕುಮಕಿ ಹಕ್ಕನ್ನು ಕೊಡುವಂತ ಸರ್ಕಾರ ಕ್ರಮ ತಕ್ಕೊಂಡಿಲ್ಲ ನಾನು ಕಂದಾಯ ಸಚಿವರ ಹತ್ರ ಹೇಳುವಂತದ್ದು ರೈತರಿಗೆ ಪೂರಕವಾಗಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಇರುವಂತ ಮತ್ತೆ ಉತ್ತರ ಎಲ್ಲಿದ್ದಾರೆ ಕೃಷಿ ಅವರ ಸ್ವಾಧೀನದಲ್ಲಿರುವಂತದ್ದು ಅದು ಕುಂಕೆ ಆದ್ರೆ ಸರ್ಕಾರ ಆರ್ ಟಿ ಸಿ ಅಲ್ಲಿ ಪಾನಿಯಲ್ಲಿ ಎಲ್ಲಿಯೂ ಕೂಡ ಅದು ಕುಂಕೆ ಅಂತ ಇಲ್ಲ ಸಭಾಧ್ಯಕ್ಷರೇ ನಾವು ಆಕ್ರಮ ಸಕ್ರ ಬಗರು ಕುಂಕ ಸಮಿತಿಯಲ್ಲಿ ಗ್ರಾಂಟ್ ಮಾಡ್ಬೇಕಿದ್ರೆ ಅಧಿಕಾರಿಗಳು ಕುಮಕಿ ಅಂತ ಅಲ್ಲಿ ಫಾಣಿಯಲ್ಲಿ ಎಲ್ಲ ಕುಮಕಿ ಅಂತ ಏನಿಲ್ಲ ಅದನ್ನು ಗ್ರಾಂಟ್ ಮಾಡಬಹುದು ಗ್ರಾಂಟ್ ಮಾಡೋಕ್ಕಾಗಲ್ಲ ಕುಮಕಿ ಹಾಕೊಂಡು ಕೊಡಲ್ಲ ಅಂತ ಹೇಳಿದ್ರೆ ರೈತರು ಏನ್ ಮಾಡ್ಬೇಕು ಸಭಾಧ್ಯಕ್ಷ ಅದಕ್ಕಿಂತ ಕಂದಾಯ ಸಚಿವರು ಇವತ್ತು ಇರಲಿಲ್ಲ ಇಲ್ಲ ಅವರ ಮುಖಾಂತರ ಉತ್ತರವನ್ನು ಬಯಸ್ತಾ ಇದ್ದೆ ಆದ್ರೂ ನಮ್ಮ ಯಾರು ಇದಕ್ಕೆ ಉತ್ತರ ಕೊಡ್ತಾರೆ ಮಂತ್ರಿಗಳು ದಯಮಾಡಿ ಅದನ್ನು ಅವರ ಗಮನಕ್ಕೆ ತಂದು ಇದು ನನ್ನ ಒಬ್ಬಂದಲ್ಲ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಕಾಗಿರುವಂತದ್ದು ಉಡುಪಿ ಜಿಲ್ಲೆಗೆ ಅದನ್ನು ಆ ಕುಮಕಿ ಹಕ್ಕನ್ನು ಕೊಡಬೇಕು ಅಂತ ಕೆಲಸವನ್ನು ಮಾಡಬೇಕು ಒಂದು ಹೊಸ ಕಾನೂನನ್ನು ತರಬೇಕು ತರುವ ಮುಖಾಂತರ ಏನು ಬಿಜೆಪಿ ಅವರಿಗೆ ಕೊಟ್ಟಿದ್ದಾರೆ ಇಲ್ಲಿ ಸರ್ಕಾರ ಲಕ್ಷ ಗಟ್ಟಲೆ ಎಕರೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದರೆ ನಮಗೆ ಕೂಡ ಕೊಡಿ ಸಭಾಧ್ಯಕ್ಷರು ಆ ಕೊಡಿಸುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷ ಸನ್ಮಾನ್ಯ ಸಭಾಧ್ಯಕ್ಷರೇ ಇವತ್ತು ಏನು ಕಂದಾಯ ಅಧಿನಿಯಮ ಅರವತ್ನಾಲ್ಕರ ಕಲಮ ಎಪ್ಪತ್ತೊಂಬತ್ತರ ಪ್ರಕಾರ ರಾಜ್ಯ ಸರ್ಕಾರವು ಕಾಲಕಾಲಕ್ಕೆ ಹೊರಡಿಸಬಹುದಾದಂಥ ಸಾಮಾನ್ಯ ವಿಶೇಷ ಆದೇಶಗಳನ್ನು ಒಳಪಟ್ಟು ರೂಢಿಯಂತೆ ಅಂತ ಯಾವುದೇ ಆದೇಶದ ಮೇರೆಗೆ ಈಗಾಗಲೇ ಅನುಭವಿಸಲಾಗುತ್ತಿರುವ ವಿಶೇಷಾಧಿಕಾರಿಗಳು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿನ ಕುಂಕಿ ಭೂಮಿಗಳು ಬಾಣೆ ಭೂಮಿಗಳು ಮತ್ತು ಕಾಣೆ ಭೂಮಿಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಬೆಟ್ಟಭೂಮಿಗಳು ಹಾಡಿ ಭೂಮಿಗಳು ಮತ್ತು ಮೈಸೂರು ಪ್ರದೇಶದಲ್ಲಿನ ಕಾನು ಮತ್ತು ಸೊಪ್ಪಿನ ಬೆಟ್ಟ ಭೂಮಿಗಳು ಕೊಡಗಿನ ಜಮ್ಮ ಮತ್ತು ಬಾಣೆ ಭೂಮಿಗಳು ಮತ್ತು ಹೈದರಾಬಾದ್ನ ಪ್ರದೇಶದಲ್ಲಿನ ಮೋಟಸ್ಥಲ್ ತರಿ ಭೂಮಿಗಳು ಇವುಗಳ ವಿಶೇಷಾಧಿಕಾರಿಗಳು ಅಧಿಕಾರಗಳು ಅಂದ್ರೇನು ರೈತರಿಗೆ ಅಲ್ಲಿ ಹೋಗಿ ಅವರಿಗೆ ಬೇಕಾದಂಥ ಇವತ್ತು ಸಪ್ಪಿನ ಬೆಟ್ಟದಲ್ಲಿ ಅವರು ತಪ್ಪಲಾಗಲಿ ಮತ್ತೊಂದಾಗಲಿ ನಾವು ಅವರಿಗೆ ಅಧಿಕಾರ ಇದೆ ಅಧಿಕಾರ ಮುಂದುವರಿತದೆ ಆದರೆ ಆ ಜಮೀನು ಅವರಿಗೆ ಇವತ್ತರ ಹೆಸರಲ್ಲೇ ಮಾಡಲಿಕ್ಕೆ ಬರೋದಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಕಂದಾಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ ಈಗ ಗೌರವಾನ್ವಿತ ಸದಸ್ಯರು ಇದು ಮರುಪರಿಶೀಲನೆ ಆಗಬೇಕು ಇವತ್ತು ನೀವು ಗೇರು ಅಭಿವೃದ್ಧಿ ಮಂಡಳಿ ಅಥವಾ ಅದಕ್ಕೆಲ್ಲ ಮಂಜೂರಿ ಮಾಡಿ ಕೊಟ್ಟಿದ್ದೀರಿ ರೈತರಿಗೆ ಸಹಿತ ಕೊಡಬೇಕು ಅನ್ನೋಂಥದ್ದು ಅವರು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ ತಮ್ಮ ಪ್ರಸ್ತಾವನೆ ಮಾನವ ಕಂದಾಯ ಸಚಿವರ ಗಮನಕ್ಕೆ ತರ್ತಾರೆ ಅಲ್ಲ ಮಂತ್ರಿಗಳೇ ನೀವು ಅರಣ್ಯ ಮಂತ್ರಿಗಳು ನಿಮ್ಮ ಹತ್ರ ತುಂಬಾ ರೈತರ ಬೇಡಿಕೆಗಳಿದೆ ಇದನ್ನೊಂದು ಮಾಡಿ ಕೊಡಬೇಕು ಯಾಕಂದ್ರೆ ನಾವೆಲ್ಲ ಕಾನೂನು ಮಾಡಲಿಕ್ಕೆ ಇದ್ದವರು ಆ ಸಭಾಧ್ಯಕ್ಷರೇ ಇದಕ್ಕಿರೋನು ತೊಂದರೆ ಆಗುದಿಲ್ಲ ಅಲ್ಲಿ ನಾವು ಏನಾಗ್ತದೆ ಸೊಪ್ಪು ತರಲಿಕ್ಕೆ ಅಲ್ಲೊಂದು ಮನೆ ಕಟ್ಟ ಒಂದು ಚಿಕ್ಕ ಕಾಡು ಒಂದು ಶೆಡ್ ಕಟ್ಟಬೇಕಿದ್ರು ಕಂದಾಯದವರು ಬಂದು ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಇದೆ ಅದಕ್ಕೆ ಯಾವುದು ಅಧಿಕೃತ ಆದೇಶಗಳು ಈಗ ಬೇಕಾದ್ರೆ ಅಲ್ಲಿ ಹೋಗಿ ಸೊಪ್ಪು ತರಬಹುದು ಬಾಕಿ ತರಬಹುದು ನೀವು ಬಳಸಬಹುದು ಅಂತ ಹೇಳಿದರೆ ಆದ್ರೆ ಅಲ್ಲಿ ಯಾವುದೇ ನಮಗೆ ಅಧಿಕಾರ ಇಲ್ಲ ನಾವು ಕೃಷಿ ಮಾಡೋದನ್ನು ಕೂಡ ನಮಗೆ ಬಳಸಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅದಕ್ಕೆ ನಮ್ಮ ಅರಣ್ಯ ಮಂತ್ರಿಯ ಮುಖಾಂತರ ಕಂದಾಯ ಮಂತ್ರಿ ಅವರಿಗೆ ನಾವು ವಿನಂತಿ ಮಾಡಿಕೊಳ್ಳುವಂಥದ್ದು ಒಂದು ಕಾನೂನನ್ನು ತಂದು ಈಗ ಅಡುಗೆ ಇದಕ್ಕೆ ತಂದಿದ್ರಿ ಈ ಐನೂರು ಎಕರೆಯನ್ನು ವಾಪಸ್ತೆ ಕೊಡಿ ಸರ್ಕಾರಕ್ಕೆ ನಮ್ಮ ರೈತರ ಪರವಾಗಿರುವಂತಹ ಜಾಗವನ್ನು ನಮಗೆ ರೈತರ ಕೊಡಿ ರೈತರಿಗೆ ಕೊಡಿ ಅಂತ ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷ ಮಾನ್ಯ ಕಂದಾಯ ಸಚಿವರು ಮತ್ತು ನಿಮ್ಮ ಪ್ರಸ್ತಾವನೆ ಕಂದಾಯ ಸಚಿವರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದೇನೆ ಮಾಡಿ ಒಂದ್ಸಲ ಕರಿಬೇಕು ಇದು ಅಪ್ಪ ಕಾಗೋಡು ತಿಮ್ಮಪ್ಪ ಇದ್ದಾಗ ಬಹಳ ಸಲ ಇದನ್ನು ಹೇಳ್ತಾ ಇದ್ರು ನಾವು ಕೇಳ್ತಾ ಇದ್ವಿ ಅವ್ರು ಏನಾರ ಮಾಡಿ ಮಾಡಬೇಕು ಅಂತ ಬಹಳ ರಿಕ್ವೆಸ್ಟ್ ಕೂಡ ಮಾಡ್ತಿದ್ರು ಅದಕ್ಕೆ ಅದನ್ನು ಮಾಡಿದ್ರೆ ಚಲೋ ಭಾರಿ ವರ್ಷದಿಂದ ಇರುವಂತ ಬೇಡಿಕೆ ಸಭಾಧ್ಯಕ್ಷರೇನು ಹೌದು ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ